ಆದರೆ ಇವತ್ತು ಇಷ್ಟು ನೆಮ್ಮದಿಯಾಗಿ ನಿಂತಿದ್ದೀನಿ ಅಂದರೆ ತಲೆನೋವು ಏನಿಲ್ಲ, ಆರಾಮಾಗಿ ನೆಮ್ಮದಿಯಾಗಿದ್ದೀವಿ, ಚೆನ್ನಾಗಿದ್ದೀವಿ. ನಮ್ಮ ತಲೆನೋವು ಸಿಕ್ಕಾಪಟ್ಟೆ ತಲೆನೋವು ಬರ್ತಾಯಿತ್ತು, ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಮೈಕೈ ಹೊಡ್ತು ಯಾವಾಗಲೂ ಜ್ವರ, ತಲೆನೋವು, ಮೈಕೈ ನೋವು ಇದೇ ಬರುತ್ತಾಯಿತ್ತು, ತುಂಬ ತಲೆನೋವು ಬರ್ತಾಯಿತ್ತು. ನನ್ನ ಹೆಸರು ಅನ್ನಪೂರ್ಣ ಅಂತ ಹೇಳಿ. ವಾಟ್ಸಪ್ಪಲ್ಲಿ ಕಾಟೇರಮ್ಮನ ದೇವಸ್ಥಾನನ ನೀವು ತೆಗೆದು ಬಿಟ್ಟಿದ್ರಿ, ಅದು ವಾಟ್ಸಪ್ಪಲ್ಲಿ ನೋಡ್ತಾ ಇದ್ದಾಗ ಕಾಟೇರಮ್ಮನ ದೇವಸ್ಥಾನ ಇಲ್ಲಿದೆ ಹೊಸಕೋಟೆಯಲ್ಲಿ ಅಂತ ಗೊತ್ತಾಯ್ತು ನಮಗೆ. ಆದರೆ ಏನು ಎತ್ತ ಅಂತ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಬಟ್ ಅದು ಅದರಲ್ಲಿ ಡೀಟೇಲ್ಸ್ ಕೊಟ್ಟಿದ್ರಲ್ಲ, ಯಾವುದು ಹೆಂಗೆ ಹೋಗಬೇಕು ದೇವಸ್ಥಾನ ಪೂಜಾರಪ್ಪ ಎಲ್ಲ ಮಾತಾಡಿದರು. ಪೂರ್ತಿ ಡೀಟೇಲ್ಸ್ ನಾವು ನೋಡಿದ್ವಿ. ನೋಡಿದ್ಮೇಲೆ ನಾವು ಒಂದು ಸಲ ಮನಸ್ಸಾಯಿತು ಹೋಗಿ ಬರಬೇಕು, ನಮಗೂ ಕಷ್ಟ ಇದೆ, ಆ ಯಮ್ಮನ ಕೈ ನೋಡೋಣ ಅಂತ ಎಲ್ಲ ದೇವಸ್ಥಾನ ತಿರುಗಿದ್ದು. ಬಟ್ ಎಲ್ಲ ನಂಬಿಕೆ ಇರಲಿಲ್ಲ ನಮಗೆ. ಬಂದ್ವಿ ಅಲ್ಲಿಂದ, ರಾಜ್ಕುಮಾರ್ ಸಮಾಧಿ ಹತ್ರ ಇದ್ದಿದ್ದು ನಾವು. ಅಲ್ಲಿಂದ ಒಂದು ಒಂಬತ್ತು ಜನ ನಾವು ಇಲ್ಲಿಗೆ ಬಂದ್ವಿ ಕಾಟೇರಮ್ಮನ ದೇವಸ್ಥಾನಕ್ಕೆ. ಬಂದ ಮೇಲೆ ನಮಗೆ ತುಂಬ ತಲೆನೋವು ಅಂದರೆ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಟ್ಟಿತ್ತು, ಕೂತ್ಕೊಳ್ಳೋಕ್ಕೆ ಆಯ್ತಾ ಇರಲಿಲ್ಲ. ಇವತ್ತಿಗೆ ಒಂಬತ್ತು ವಾರ ನಾವು ಮುಗಿಸಿದ್ದೀವಿ. ಆದರೆ ಇವತ್ತು ಇಷ್ಟು ನೆಮ್ಮದಿಯಾಗಿ ನಿಂತಿದ್ದೀನಿ ಅಂದರೆ ತಲೆನೋವು ಏನಿಲ್ಲ, ಆರಾಮಾಗಿ ನೆಮ್ಮದಿಯಾಗಿದ್ದೀವಿ, ಚೆನ್ನಾಗಿದ್ದೀವಿ. ಇದ್ರ ನಮ್ಗೆ ಮೈಗೆ ಕ ಕೇಳ್ಕೊಂಡಿದ್ದ ನಾವು ಫಸ್ಟು. ನಮ್ಮ ತಲೆನೋವು ಸಿಕ್ಕಾಪಟ್ಟೆ ತಲೆನೋವು ಬರ್ತಾಯಿತ್ತು, ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಮೈಕೈ ಹೊಡ್ತು ಯಾವಾಗಲೂ ಜ್ವರ, ತಲೆನೋವು, ಮೈಕೈ ನೋವು ಇದೇ ಬರುತ್ತಾಯಿತ್ತು, ತುಂಬ ತಲೆನೋವು ಬರ್ತಾಯಿತ್ತು, ತಡ್ಕೊಳಕ್ಕಾಯ್ತಾ ಇರಲಿಲ್ಲ. ಈ ಸೌಂಡ್ ಕೇಳಿದ್ರೇ ಇರೋಕ್ಕಾಯ್ತಾ ಇರಲಿಲ್ಲ, ಓಡೋಗ್ಬಿಡ್ಲ ಅನ್ಸೋದು. ಎಷ್ಟು ಮಾತ್ರೆ ತಿಂದರು ಆಸ್ಪತ್ರೆಗೆ ಹೋದ್ರು ಅದೇ news. ಬಟ್ ಇವಾಗ ಬಂದು ಒಂಬತ್ತು ಕಾಯಿ ಕಟ್ಟಿದ್ದೀವಿ. ಕಟ್ಟಿದ ಮೇಲೆ ನಮಗೆ ಏನು ತೊಂದರೆ ಇಲ್ಲ, ಇವಾಗ ಚೆನ್ನಾಗಿದ್ದೀನಿ, ನಾರ್ಮಲಾಗಿದ್ದೀನಿ. ಆ ಯಮ್ಮನ ದಯ ಎಲ್ಲ ಚೆನ್ನಾಗಿದೆ. ನೀವು ಎಲ್ಲ ವಾಟ್ಸಪ್ಪಲ್ಲಿ ಹಾಕಿದ್ದೀರಾ, ನಿಮಗೂ ಆ ಕಾಟೇರಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇನ್ನೂ ಸಾಕಷ್ಟು ಜನ ಬರಲಿ, ಇವಾಗ ಕೋಟ್ಯಾಂತರ ಜನ ಬರ್ತಾ ಇದ್ದಾರೆ, ಬರಲಿ, ಆ ಯಮ್ಮನ ಶಕ್ತಿ ಇದೆ. ನಮ್ಮದು ಹುಟ್ಟಿದೂರು ಮೈಸೂ ಮಂಡ್ಯ, ಇವಾಗ ಇರೋದು ಇಲ್ಲಿ ರಾಜ್ಕುಮಾರ್ ಸಮಾಧಿ ಬೆಂಗಳೂರಲ್ಲಿ. ನನ್ನ ಹೆಸರು ಅನ್ನಪೂರ್ಣ ಅಂತ. ತೆಂಗಿನಕಾಯಿ ಕಟ್ಟಿದ್ದೀವಿ ಅಷ್ಟೇ. ಅಮ್ಮನ ನೆನೆಸ್ಕೊಂಡ್ವಿ, ಕೇಳಿದ್ವಿ ನಾವು. ಅವ್ರು ಹೇಳಿದ್ರು ತೆಂಗಿನಕಾಯಿ ಕಟ್ಟಬೇಕು, ಫಲ ಕಟ್ಟಬೇಕು, ಒಂಬತ್ತು ವಾರ ಬರಬೇಕು, ನಿಮ್ಗೆ ಯಾವಾಗ ಆಯಿತು ಅನುಕೂಲ ಆಯ್ತದೆ ಅವಾಗ ಬಂದು ನೀವು ಕಟ್ಟಿ ಅಂತ ಹೇಳಿದ್ರು. ಅದರಲ್ಲಿ ಒಂದು ಚೀಟಿ ಕೊಡ್ತಾರೆ, ಆ ಚೀಟಿ ಪ್ರಕಾರನೇ ಅದರಲ್ಲಿ ಏನಿರುತ್ತೆ ಅದು ನಂಬರ್ ಪ್ರಕಾರನೇ ನಾವು ಓದ್ಕೊಂಡು ಅದನ್ನು ಏಳು ಪ ಇದು ಸೋಸ್ತ್ರ ಇರುತ್ತೆ ಅದರಲ್ಲಿ ಆ ಯಮ್ಮಂದು. ಆ ಯಮ್ಮನ ಸಾಸ ಹೇಳ್ಕೊಂಡು ಇಷ್ಟು ಸುತ್ತು ಅಂತ ಸುತ್ತಬೇಕು. ನಲ್ವತ್ತೆಂಟು ಸುತ್ತು ಸುತ್ತಿದ್ದೀವಿ, ನಮಗೇನು ಇಲ್ಲ, ತೊಂದರೆ ಇಲ್ಲ, ಇವಾಗ ಆರಾಮಾಗಿ ಚೆನ್ನಾಗಿದ್ದೀವಿ.
ಅಶೋಕನವರು ಸರ್ಕಾರಿ ಉದ್ಯೋಗಕ್ಕೆ ನಾಲ್ಕು ವರ್ಷದ ಟ್ರೈ ಮಾಡ್ತಾವ್ರೆ, ಈ ಸಾರಿ ಬರುತ್ತಾವ್ರೆ, ಆಗುತ್ತಾ ಬರಕ್ ಕೊಡು, ಇಲ್ಲ ಅಡ್ಕೊಡ್ತಾರೆ.
ಇದು wrightnews.